ಆಕೆದೊಂದು ಸ್ಟೇಟ್ಮೆಂಟ್ ಇದೆ. ಅಲ್ರಿ, ಬೆಟ್ಟದ ಮೇಲೆ ಯಾವುದೋ ಗುಹೆಯಲ್ಲಿ ಮಕ್ಕಳ ಜೊತೆಗಿರೋದು ಅಂತಂದರೆ ತಲೆಗೆಲೆ ಕೆಟ್ಟಿದೆಯಾ ಅಂತ ನಮ್ಮಲ್ಲಿ ಸಹಜವಾದ ಪ್ರಶ್ನೆ ಬರುತ್ತೆ. ತಲೆಗೆಲೆ ಕೆಟ್ಟಿದೆಯಾ ಇವರಿಗೆ ಅಂತ. ಅವಳು ಹೇಳೋದು 20 ದೇಶದ ಕಾಡುಗಳಲ್ಲಿ ಬದುಕಿದ್ದೀವಿ ನಾವು ಅಂತ. ಕಾಡಿನ ವಾಸವನ್ನು ಇಷ್ಟಪಡ್ತೀವಿ, ಸಾಯೋದಕ್ಕೆಲ್ಲ ನಾವಿಲ್ಲಿ ಬರೋದು, ಪ್ರಕೃತಿಯ ಮಧ್ಯದಲ್ಲಿರೋದಕ್ಕೆ ಬಂದಿದ್ವಿ ಅಂತ. ಆಕೆ ಹೇಳ್ತಾಳಂತೆ, ನಮಗೆ ಪ್ರಕೃತಿಯಲ್ಲಿ ವಾಸ ಮಾಡಿ ಅನುಭವ ಇದೆ, ನಾವು ಅಲ್ಲಿ ವಾಸ ಮಾಡುವುದರಿಂದ ಮೃತಪಡಲ್ಲ, ಸಾಯೋದಿಲ್ಲ ಅಲ್ಲೇನು. ಕಾಡಿಗೆ ನಾನು ಮಕ್ಕಳನ್ನು ಕರ್ಕೊಂಡು ಬಂದಿದ್ದು ಸಾಯೋದಕ್ಕಲ್ಲ. ಇಲ್ಲೊಂದು ಜಲಪಾತ ಇತ್ತು, ಅಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ವಿ. ನನ್ನ ಮಕ್ಕಳ ಹಸಿವಿನಿಂದ ಸಾಯ್ತಿರ್ಲಿಲ್ಲ. ಅಂದರೆ ನಮ್ಗೆ ತಿನ್ನೋದಕ್ಕೆ ಉಣ್ಣೋದಕ್ಕೆ ಏನು ಬೇಕು ಎಲ್ಲ ಸಿಕ್ತಿತ್ತಲ್ಲಿ ಅಂತ. ನಾನು 20 ದೇಶಗಳ ಕಾಡಿನಲ್ಲಿ ವಾಸ ಮಾಡಿದ್ದೀನಿ. ನಾವಿದ್ದ ಗುಹೆ ಹಳ್ಳಿಯೊಂದಕ್ಕೆ ತುಂಬ ಹತ್ತಿರ ಇತ್ತು. ವಾಸ ಮಾಡುವುದಕ್ಕೆ ಅಪಾಯಕಾರಿಯಾದ ಗುಹೆ ಅದು ಆಗಿರಲಿಲ್ಲ ಅಂತ ನೀನಾ ಕುಟಿನಾ, ರಷ್ಯಾದ ಮಹಿಳೆ, ಆಕೆ ಪೊಲೀಸರಿಗೆ ಕೊಟ್ಟಂಥ ಸ್ಟೇಟ್ಮೆಂಟ್ ಇದು. ಆರಾಮಾಗಿದ್ದೀವಿ, ಪ್ರಕೃತಿಯ ಮಧ್ಯದಲ್ಲಿ ಆನಂದವಾಗಿದ್ದೀವಿ ನಾವು ನೋಡಿ ಇಲ್ಲಿ ಅಂತ. ಆನಂದವಾಗಿರಬಹುದು. ಅವರು ಸ್ವಲ್ಪ ಎಕ್ಸೆಂಟ್ರಿಕ್ ಇರ್ತಾರೆ ಜನ, ಬಟ್ ಇದು ಸಂಬಂಧಗಳನ್ನು ನೋಡಿ. ಆಕೆ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಗೋವಾಗೆ ಬಂದಿದ್ಲು. ಅಲ್ಲಿ ಆಕೆ ರಷ್ಯಾದಿಂದ ಗೋವಾಗೆ ಬಂದಿದ್ಲು ಇಬ್ಬರು ಗಂಡು ಮಕ್ಕಳನ್ನ ಕರ್ಕೊಂಡು. ಇವನು ಇಸ್ರೇಲ್ನಿಂದ ಪ್ರವಾಸ ಮಾಡೋದಕ್ಕೆ ಬಂದಿರ್ತಾನೆ. ಇಬ್ಬರದು ಪರಿಚಯ ಆಗತ್ತೆ. ಆಕೆ ಮಕ್ಕಳನ್ನ ಮತ್ತೆ ಗಂಡನ ಜೊತೆಗೆ ಬಿಡ್ತಾಳೆ. ಇಬ್ಬರು ಒಟ್ಟಿಗೆ ಬದುಕ್ತಾರೆ. ಅವ್ರಿಗಿಬ್ಬರು ಹೆಣ್ಣು ಮಕ್ಕಳಾಗ್ತವೆ. ಅದು ಯಾವುದೋ ಒಂದು ನಿಜವಾದ ಕಥೆ ಹೌದು ಅಲ್ಲೋ ಗೊತ್ತಿಲ್ಲ ನಂಗೆ. ವಿವೇಕಾನಂದರು ಅಮೇರಿಕಾಕ್ಕೆ ಹೋದಾಗ ಅಲ್ಲೊಂದು ಕುಟುಂಬ ಮಾತಾಡ್ತಾ ಇದ್ದದ್ದನ್ನು ನೋಡಿದ್ರಂತೆ. ಗಂಡ ಹೆಂಡ್ತಿನ ಕರೆದು ಹೇಳಿದ್ರಂತೆ, look my dear, your children and my children are playing with our children ಅಂತ ಹೇಳಿದ್ರಂತೆ ವಿವೇಕಾನಂದರು. ವಿವೇಕಾನಂದರು ನೋಡಿದ್ರಂತ ಅದನ್ನು. ಇಬ್ಬರು ಗಂಡ ಹೆಂಡತಿ ಮಾತಾಡ್ತಾ ಇದ್ದದ್ದು. ಏನೋ ಇವನಿಗೆ ಮದುವೆ ಆಗಿತ್ತೋ ಏನೋ ಇಸ್ರೇಲ್ನಲ್ಲಿ, ಯಾವನಿಗೆ ಗೊತ್ತು. ಸ್ಥಳೀಯರೊಬ್ಬರು ಮಾತಾಡಿದ್ದಾರೆ, ಅಮಿತ್ ಅಂತ, ಕೇಳಿಸ್ಕೊಳ್ಳಿ ಒಮ್ಮೆ.
ಅತ್ಯಂತ ವಿಶ್ವವಿಖ್ಯಾತವಾಗಿದ್ದು, ಗೋಕರ್ಣದಲ್ಲಿ ಮಹಾಗಣಪತಿ ಮಹಾಬಲೇಶ್ವರ ದರ್ಶನಕ್ಕೆ ಅಸಂಖ್ಯಾತ ನಮ್ಮ ಭಾರತೀಯರು ಬರ್ತಾರೆ. ಅದೇ ರೀತಿ ಇಲ್ಲಿನ ಪ್ರಕೃತಿ ಸೌಂದರ್ಯಕ್ಕೆ ಮಾರು ಹೋಗಿ ಅನೇಕ ವಿದೇಶಿಗರು ಸಹ ಇಲ್ಲಿ ಬರ್ತಾರೆ. ಕೆಲವರು ಇಲ್ಲೇ ತಿಂಗಳಾನುಗಟ್ಟಲೆ ನೆಲೆಸ್ತಾರೆ. ಅಂಥದೇ ಒಂದು ಪ್ರಕರಣದಲ್ಲಿ ಮೊನ್ನೆ ಇಲ್ಲಿ ಗೋಕರ್ಣದ ರಾಮತೀರ್ಥದ ಭಾಗದಲ್ಲಿ ಒಂದು ಪಾಂಡವರ ಗುಹೆ ಅಂತಿದೆ. ಅಲ್ಲಿ ಒಬ್ಬಳು ರಷ್ಯನ್ ಮಹಿಳೆ ಒಂದು ವಾರಕ್ಕೂ ಹೆಚ್ಚು ಕಾಲ ತನ್ನ ಎರಡು ಮಕ್ಕಳ ಜೊತೆಗೆ ವಾಸವಾಗಿದ್ದು, ಅವಳ ಪರಿಸ್ಥಿತಿಯು ಅತ್ಯಂತ ಚಿಂತಾಜನಕವಾಗಿತ್ತು. ಅದೇ ರೀತಿ ಅಲ್ಲಿ ಗುಡ್ಡ ಕುಸಿಯುವ ಭಯವೂ ಇತ್ತು. ಅಂಥದ್ರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರನ್ನು ರಕ್ಷಣೆ ಮಾಡಿದ್ದಾರೆ.
ಇವ್ರು ನೋಡಿದ್ರೆ ಪರಿಸ್ಥಿತಿ ಚಿಂತಾಜನಕವಾಗಿತ್ತು ಅಂತಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.